ಜೀವನ ಎಂಬ ಈ ಸುಂದರ ಪ್ರಯಾಣದಲ್ಲಿ ನಿಮ್ಮ ಸಂಗಾತಿ ಈ Jeevana Jathre. ಎಲ್ಲರಿಗೂ ನಮಸ್ಕಾರ. ಗುರುಚರಿತ್ರೆ ಅಧ್ಯಾಯ 31, ಪತಿವ್ರತಾ ಧರ್ಮದ ಉಪದೇಶ. ಸಿದ್ಧಯೋಗಿಗಳು ನಾಮಧಾರಕನಿಗೆ ಗುರುಚರಿತ್ರೆಯ ನಿರೂಪಣೆಯನ್ನು ಮುಂದುವರೆಸಿದರು. ಗುರುಗಳು ನಂತರ ಪತಿಯ ಮರಣದ ಸಂದರ್ಭದಲ್ಲಿ ಮಹಿಳೆಯ ಪವಿತ್ರ ಕರ್ತವ್ಯಗಳನ್ನು ಬೋಧಿಸಿದರು. ಸ್ತ್ರೀಯು ತನ್ನ ಧರ್ಮವನ್ನು ಸದಾ ಕಾಪಾಡಿಕೊಳ್ಳಬೇಕು ಎಂದು ಅವರು ಉಪದೇಶಿಸಿದರು. ಉದಾಹರಣೆಗೆ ಸ್ಕಂದ ಪುರಾಣದಲ್ಲಿರುವ ಅಗಸ್ತ್ಯ ಮುನಿ ಮತ್ತು ಅವರ ಪತ್ನಿ ಲೋಪಾಮುದ್ರೆಯ ಕಥೆಯನ್ನು ಅವರು ವಿವರಿಸಿದರು. ವಿಂಧ್ಯ ಪರ್ವತವು ಅಹಂಕಾರದಿಂದ ದಿನೇ ದಿನೇ ಎತ್ತರವಾಗಿ ಬೆಳೆಯುತ್ತಿದ್ದಾಗ ಅಗಸ್ತ್ಯ ಮುನಿಯು ತನ್ನ ಪತ್ನಿ ಲೋಪಾಮುದ್ರೆಯ ಪತಿವ್ರತಾ ಶಕ್ತಿಯ ಮೂಲಕ ವಿಂಧ್ಯನನ್ನು ಶಮನ ಮಾಡಿದರು. ಈ ಅದ್ಭುತ ಘಟನೆ ನಾರದ ಮುನಿಗೆ ತಿಳಿದಾಗ ಅವರು ಲೋಪಾಮುದ್ರೆಯ ಪತಿವ್ರತ ಶಕ್ತಿಯೇ ಈ ಅಸಾಧ್ಯ ಕಾರ್ಯಕ್ಕೆ ಕಾರಣವೆಂದು ಕೊಂಡಾಡಿದರು. ಲೋಪಾಮುದ್ರೆ, ಅನಸೂಯೆ ಮತ್ತು ಅರುಂಧತಿ ಇವರು ಪತಿವ್ರತೆಯ ಆದರ್ಶ ಮಾದರಿಗಳೆಂದು ಗುರುಗಳು ಹೇಳಿದರು. ಪತಿವ್ರತೆಯು ಸದಾ ಪತಿಯನ್ನು, ಅತ್ತೆ ಮಾವಂದಿರನ್ನು ಗೌರವಿಸಿ ಕುಟುಂಬದ ಕಲ್ಯಾಣವನ್ನು ತನ್ನದಕ್ಕಿಂತ ಮುಂಚೆ ಇಡಬೇಕು. ಅವಳು ಸದಾ ಶುಭ್ರಳಾಗಿ ಶೋಭೆಯಿಂದ ಕುಂಕುಮ ಧರಿಸಬೇಕು. ಪತಿಯ ಅನುಮತಿಯಿಲ್ಲದೆ ಯಾವ ಕಾರ್ಯವನ್ನೂ ಕೈಗೊಳ್ಳಬಾರದು. ಗೋಪೂಜೆ, ಸೌಜನ್ಯ ವರ್ತನೆ, ಮನೆ ಶುದ್ಧತೆ ಇವು ಅವಳ ದಿನಚರಿಯ ಅಂಶಗಳಾಗಿರಬೇಕು. ಅನವಶ್ಯಕ ಸಾಲ ಮಾಡುವುದು, ಇತರರ ವಿಷಯಗಳಲ್ಲಿ ತಲೆ ಹಾಕುವುದು, ಅಸಭ್ಯ ನಗು ಇತ್ಯಾದಿ ದುರ್ಗುಣಗಳನ್ನು ಪತಿವ್ರತೆಯು ಸಂಪೂರ್ಣವಾಗಿ ತ್ಯಜಿಸಬೇಕು. ಪತಿಯೂ ಸಹ ತನ್ನ ಪತ್ನಿಯನ್ನು ಅರ್ಧಾಂಗಿಯಾಗಿ ಗೌರವಿಸಬೇಕು. ಏಕೆಂದರೆ ಒಳ್ಳೆಯ ಗೃಹಿಣಿಯೇ ಮನೆಯ ಶ್ರೇಯಸ್ಸಿಗೆ ಮೂಲ ಕಾರಣಳು. ಪತಿಯ ಮರಣದ ನಂತರವೂ ಸ್ತ್ರೀಯು ಸರಳ ಮತ್ತು ಶಾಂತ ಜೀವನ ನಡೆಸಿ ಮಕ್ಕಳ ಪೋಷಣೆಗೆ ತೊಡಗಿ ಬಳಿಕ ಭಕ್ತಿಯ ಮಾರ್ಗದಲ್ಲಿ ಮನಸ್ಸು ಕೇಂದ್ರೀಕರಿಸಬೇಕು. ಈ ರೀತಿಯಾಗಿ ಸಿದ್ಧಯೋಗಿಯು ದತ್ತನ ಪತ್ನಿಗೆ ಪತಿವ್ರತಾ ಧರ್ಮದ ಮಹತ್ವವನ್ನು ಬೋಧಿಸಿದರು. ಈ ಉಪದೇಶದೊಂದಿಗೆ 31ನೇ ಅಧ್ಯಾಯಕ್ಕೆ ಶುಭ ಮಂಗಳವು. ಈ ಅಧ್ಯಾಯದಿಂದ ನಾವು ಕಲಿಯುವ ಜೀವನ ಪಾಠಗಳು. ಪತಿವ್ರತಾ ಧರ್ಮವು ಕೇವಲ ಸಂಪ್ರದಾಯವಲ್ಲ, ಅದು ಆತ್ಮಶಕ್ತಿ, ನಿಷ್ಠೆ ಮತ್ತು ಶೀಲದ ಪ್ರತೀಕ. ಲೋಪಾಮುದ್ರೆಯಂತಹ ಮಹಾಸ್ತ್ರೀಯರು ತಮ್ಮ ಶಾಂತ ಧರ್ಮಾಚರಣೆ ಮತ್ತು ಪವಿತ್ರ ಸಂಕಲ್ಪದಿಂದ ಅಹಂಕಾರವನ್ನೇ ಶಮನಗೊಳಿಸಬಲ್ಲರು ಎಂಬುದನ್ನು ಈ ಕಥೆಯು ಬೋಧಿಸುತ್ತದೆ.
ಸ್ತ್ರೀಯ ನಿಜವಾದ ಶಕ್ತಿ ಹೊರಗಿನ ಪ್ರದರ್ಶನದಲ್ಲಿಲ್ಲ. ಅದು ಆಂತರಿಕ ಸಂಯಮ, ಸಹನಶೀಲತೆ ಮತ್ತು ಧರ್ಮ ನಿಷ್ಠೆಯಲ್ಲಿ ಇದೆ. ಪತಿವ್ರತಾ ಧರ್ಮವು ಭಕ್ತಿ, ಕರ್ತವ್ಯ ಮತ್ತು ಶುದ್ಧಾಚಾರಗಳ ಸಂಯೋಜನೆಯಾಗಿದೆ. ದಿನನಿತ್ಯದ ಸಣ್ಣ ಕಾರ್ಯಗಳು ಧರ್ಮ ಬುದ್ಧಿಯಿಂದ ಮಾಡಿದಾಗ ಅವು ಪೂಜೆಯಾಗಿ ಪರಿವರ್ತಿಸುತ್ತವೆ. ಗೃಹಸ್ಥಾಶ್ರಮವು ಮೋಕ್ಷ ಮಾರ್ಗದ ಒಂದು ಮಹತ್ವದ ಹಂತವೆಂಬುದನ್ನು ಈ ಉಪದೇಶವು ನೆನಪಿಸುತ್ತದೆ. ಕುಟುಂಬದ ಕಲ್ಯಾಣವನ್ನು ತನಗಿಂತ ಮುಂಚೆ ಇಡುವ ಮನೋಭಾವವೇ ನಿಜವಾದ ಗೃಹಿಣಿಯ ಲಕ್ಷಣ. ಶುದ್ಧತೆ ದೇಹ, ಮನಸ್ಸು ಮತ್ತು ಪರಿಸರದಲ್ಲಿ ಜೀವನದಲ್ಲಿ ಶಾಂತಿ ಮತ್ತು ಶ್ರೇಷ್ಠತೆಯನ್ನು ತರುತ್ತದೆ. ನಿಷ್ಠೆ ಮತ್ತು ಶೀಲವೇ ನಿಜವಾದ ಶಕ್ತಿ. ಅವು ಶಬ್ದವಿಲ್ಲದೆ ಮಹತ್ತರ ಪರಿಣಾಮವನ್ನು ಉಂಟುಮಾಡುತ್ತವೆ. ಅಹಂಕಾರ ಯಾವ ರೂಪದಲ್ಲಿದ್ದರೂ ಅಂತ್ಯದಲ್ಲಿ ಶಮನಗೊಳ್ಳಲೇಬೇಕು ಎಂಬುದು ವಿಂಧ್ಯ ಪರ್ವತದ ಕಥೆಯಿಂದ ತಿಳಿಯುತ್ತದೆ. ಸ್ತ್ರೀ ಮತ್ತು ಪುರುಷರು ಪರಸ್ಪರ ಗೌರವ ಮತ್ತು ಸಮಾನತೆಯಿಂದ ಬದುಕಿದರೆ ಗೃಹವೇ ದೇವಾಲಯವಾಗುತ್ತದೆ. ಪತಿಯ ಮರಣದ ನಂತರವೂ ಸ್ತ್ರೀಯು ಸರಳತೆ, ಧೈರ್ಯ ಮತ್ತು ಶಾಂತ ಮನಸ್ಸಿನಿಂದ ಮಕ್ಕಳ ಪೋಷಣೆಯಲ್ಲಿ ತೊಡಗಿ ಭಕ್ತಿಯ ಮಾರ್ಗದಲ್ಲಿ ಜೀವನವನ್ನು ಮುಂದುವರಿಸಬಹುದು. ಪತಿವ್ರತಾ ಧರ್ಮವು ಕಾಲಾತೀತ ಜೀವನ ಮೌಲ್ಯವನ್ನು ಬೋಧಿಸುತ್ತದೆ. ನಿಷ್ಠೆ, ತ್ಯಾಗ, ಶಾಂತಿ ಮತ್ತು ಭಕ್ತಿ ಇವುಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಾಗ ಸಾಮಾನ್ಯ ಬದುಕು ಅಸಾಮಾನ್ಯವಾಗಿ ಪರಿವರ್ತಿತವಾಗುತ್ತದೆ. ಧನ್ಯವಾದಗಳು. ಶ್ರೀ ದತ್ತಾತ್ರೇಯಾರ್ಪಣಮಸ್ತು. ಸಬ್ಸ್ಕ್ರೈಬ್ ಮಾಡಿ. ಇದು ಕೇವಲ ಚಾನಲ್ ಅಲ್ಲ, ಇದು ನಿಮ್ಮ Jeevana Jathre. ಸರ್ವೇ ಜನ ಸುಖಿನೋ ಭವಂತು.